ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನವರಾತ್ರಿ ಪ್ರಾರಂಭ ಆಗಿದೆ. ಈ ಬಾರಿ ನವರಾತ್ರಿ 10+1 11 ದಿವಸ ಆಚರಣೆಯನ್ನು ಮಾಡ್ತಾ ಇರೋದ್ರಿಂದ ಸರಸ್ವತಿ ಪೂಜೆಯನ್ನು ಯಾವ ದಿವಸ ಮಾಡಬೇಕು ಅಂತ ಸ್ವಲ್ಪ ಗೊಂದಲ ಇದೆ. ಸರಸ್ವತಿ ಪೂಜೆ ಹಾಗೆ ಆಯುಧ ಪೂಜೆಯನ್ನು ಯಾವಾಗ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ ಮಹಾಸಪ್ತಮಿ ಇರುತ್ತೆ. ಈ ದಿವಸ ಸರಸ್ವತಿ ದೇವಿಯನ್ನು ಆವಾಹನೆಯನ್ನು ಮಾಡಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಇದು ಪೂಜೆ ಪ್ರಾರಂಭ ಮಾತ್ರ. ಇನ್ನು ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಮಹಾ ಅಷ್ಟಮಿ ಇರುತ್ತೆ. ಈ ದಿನವನ್ನು ಮುಖ್ಯ ಸರಸ್ವತಿ ಪೂಜೆ ಆಚರಣೆಯನ್ನು ಮಾಡಬೇಕಾಗತ್ತೆ. ಅಂದರೆ ಮನೆಯಲ್ಲಿ ಪುಸ್ತಕಗಳನ್ನು ಇಟ್ಟು ಮಕ್ಕಳಿಂದ ಅಕ್ಷರಾಭ್ಯಾಸವನ್ನು ಮಾಡಿಸಿ ಪೂಜೆಯನ್ನು ಮಾಡೋಂಥವ್ರು ಈ ದಿವಸ ಮಾಡಬೇಕಾಗತ್ತೆ. ಇನ್ನು ಅಕ್ಟೋಬರ್ 1ನೇ ತಾರೀಕು ಬುಧವಾರ ಮಹಾನವಮಿ. ಈ ದಿವಸ ನೀವು ಶಾಸ್ತ್ರೋಕ್ತವಾಗಿ ಶಾರದಾಂಬೆ ದೇವಸ್ಥಾನದಲ್ಲಿ ವಿದ್ಯಾರಂಭ ಮಾಡಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸೋರು ಅಕ್ಟೋಬರ್ 1ನೇ ತಾರೀಕು ಮಾಡಿಸ್ಬೇಕಾಗತ್ತೆ. ಇನ್ನು ಸರಸ್ವತಿ ದೇವಿಯ ಪೂಜಾ ವಿಧಾನ ಯಾವ ರೀತಿ ಅಂತ ಹೇಳಿದ್ರೆ, ನೀವು ಪೂಜಾ ಸ್ಥಳವನ್ನು ಸ್ವಚ್ಛ ಮಾಡಿ ಶಾರದಾಂಬೆಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಅದರ ಮುಂದೆ ಮಕ್ಕಳು ಉಪಯೋಗಿಸುವಂಥ ಪುಸ್ತಕಗಳು, ಪೆನ್ನು, ಪೆನ್ಸಿಲ್ ಏನಿದೆಯೋ ಎಲ್ಲವನ್ನ ಇಡಬೇಕು. ಅದೇ ರೀತಿ ನೀವು ಓದುವಂಥ ಸ್ತೋತ್ರಗಳ ಪುಸ್ತಕ, ನೀವು ಯಾವುದಾದ್ರೂ ಕಲೆಯನ್ನು ಕಲಿತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಪುಸ್ತಕ ಹಾಗೂ ಅದಕ್ಕೆ ಸಂಬಂಧಪಟ್ಟ ಉಪಕರಣಗಳು ಎಲ್ಲವನ್ನ ದೇವಿ ಮುಂದೆ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಅರ್ಪಿಸಿ ಹಾಲು ಬೆಲ್ಲದ ನೈವೇದ್ಯ ಅಥವಾ ಯಾವುದೇ ಸಿಹಿ ನೈವೇದ್ಯವನ್ನು ದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಮೊದಲ ಸಲ ಮಕ್ಕಳ ಕೈಯಿಂದ ಅಕ್ಷರಾಭ್ಯಾಸವನ್ನು ಮಾಡಿಸುವಂಥವರು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಓಂ ಅಂತ ಮಕ್ಕಳಿಂದ ಬರೆಸಿ ಅಕ್ಷರಾಭ್ಯಾಸವನ್ನು ಪ್ರಾರಂಭ ಮಾಡ್ಬೋದು. ಇದು ಒಂದು ಸರಳವಾದಂಥ ವಿಧಾನ. ಇನ್ನು ಆಯುಧ ಪೂಜೆಯನ್ನು ಅಕ್ಟೋಬರ್ 1ನೇ ತಾರೀಕು ಆಚರಣೆಯನ್ನು ಮಾಡಬೇಕಾಗತ್ತೆ. ನೀವು ಈ ದಿವಸ ಮನೆಯಲ್ಲಿರುವಂಥ ಎಲ್ಲ ಉಪಕರಣಗಳು ಹಾಗೆ ನೀವು ಬಳಸುವಂಥ ವೆಹಿಕಲ್ ಎಲ್ಲವನ್ನ ಕೂಡ ಶುದ್ಧಗೊಳಿಸಿ ಗಂಧ, ಹೂವು, ಅಕ್ಷತೆಯನ್ನು ಅರ್ಪಿಸಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ನೀವು ಬರೀ ಉಪಕರಣಗಳು ಹಾಗೆ ಆಯುಧಗಳು ಮಾತ್ರ ಅಲ್ಲ, ಪುಸ್ತಕಗಳನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ನೀವು 3 ದಿನಗಳ ಕಾಲ ಕೂಡ ದೇವಿ ಮುಂದೆ ಪುಸ್ತಕವನ್ನು ಹಾಗೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ಅವರಿಂದ ಕೂಡ ಪೂಜೆಯನ್ನು ಮಾಡಿಸಿ ಅವರಿಗೂ ಕೂಡ ಪೂಜೆ ಮಾಡುವಂಥ ಪರಿಚಯವನ್ನು ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಇನ್ನು ಸರಸ್ವತಿ ಪೂಜೆಗೆ ಶುಭ ಸಮಯ ಅಂತ ಬಂದರೆ ಅಕ್ಟೋಬರ್ 30ನೇ ತಾರೀಕು ಬೆಳಗ್ಗೆ 7:30ರಿಂದ 12 ಗಂಟೆ, ಇನ್ನು ಸಂಜೆ ಮಾಡ್ತೀವಿ ಅನ್ನೋರು ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡಿ ದೇವಿಗೆ ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಆಯುಧ ಪೂಜೆಗೆ ಶುಭ ಸಮಯ ಬೆಳಗ್ಗೆ 8 ಗಂಟೆಯಿಂದ 11 ಗಂಟೆ 30 ನಿಮಿಷ ಈ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಇನ್ನು ನೀವು ಮಕ್ಕಳಿಂದ ಹೇಳಿಸಬೇಕಾದಂಥ ಸರಸ್ವತಿಯ ಮಂತ್ರ ಓಂ ಐಂ ಸರಸ್ವತ್ಯೈ ನಮಃ, ಓಂ ಐಂ ಸರಸ್ವತ್ಯೈ ನಮಃ. ಈ ಮಂತ್ರವನ್ನು 21 ಬಾರಿ ಮಕ್ಕಳಿಂದ ಹೇಳಿಸೋದ್ರಿಂದ ಅವರಲ್ಲಿ ವಿದ್ಯೆಯಲ್ಲಿ ಒಂದು ಪ್ರಗತಿ ಅನ್ನೋದು ಉಂಟಾಗುತ್ತೆ, ಮಕ್ಕಳಲ್ಲಿ ಜ್ಞಾನ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಆದ್ದರಿಂದ ಇದು ಮಕ್ಕಳು ಮಾತ್ರ ಅಲ್ಲ, ನೀವು ಕೂಡ ಇದನ್ನು ಜಪಿಸೋದ್ರಿಂದ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಸ್ನೇಹಿತರೆ, ಆಯುಧ ಪೂಜೆ ಹಾಗೆ ಸರಸ್ವತಿ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ದಿವಸ ಮಾಡಬೇಕು ಅಂತ ವಿವರವಾಗಿ ತಿಳಿಸಿಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳನ್ನು ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಉಪಯುಕ್ತ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.